ಹಾಯ್ ಫ್ರೆಂಡ್ಸ್, ನಾನಿವಾಗ ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದು ಹೇಗಂತ ನಿಮಗೆ ಹೇಳ್ತಾ ಇದ್ದೀನಿ ನೋಡಿ. ಫಸ್ಟ್ ನಾವು ಹುಳಿ ಇರೋ ಮಾವಿನಕಾಯನ್ನು ತೊಗೋಬೇಕು. ಹುಳಿದು ಮಾವಿನಕಾಯಿಯನ್ನು ನಾವು ಐದು ಕೆ ಜಿ ತೊಗೊಂಡಿದ್ದೀವಿ ನೋಡಿ. ಅವು ದಮ್ ಇದ್ದಿವು ಮಾವಿನಕಾಯಿ ತೊಗೊಂಡು ಅವು ಕಡಿತದಿಂದ ಕಡಿಸ್ಬೇಕು ನೋಡಿರಿ ಈ ಟ ಈ ಥರ. ಮತ್ತು ಅದ್ರೊಳಗೆ ನೀರು ಅದನ್ನು ಹಾಕಿ ಚೆನ್ನಾಗಿ ಹಿಂಗೆ ತೊಳಿಬೇಕು ರೀ. ನೋಡಿರಿ, ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಥರ ಎಲ್ಲ ಮಾವಿನಕಾಯಿನೂ ಚಕ್ ತೊಳ್ಕೊಬೇಕು ಫಸ್ಟ. ಮತ್ತು ಅಂದ್ರೆ ಅದ್ರದ್ದು ಹುಳಿ ಎಲ್ಲ ಹೋಗಿಬಿಡ್ತದೆ. ಮತ್ತು ಚೀಕ ಇದ್ದಿದ್ದೆಲ್ಲ ಸ್ವಲ್ಪ ನೀರದ್ದು ತೊಳೆದಿದ್ಮ್ಯಾಗ ಎಲ್ಲ ಚೆಕ್ ಆಗ್ತಾವೆ ರೀ. ಮತ್ತು ಒಂದು ಅಪ್ಪುಟ್ಟು ಮಾವಿನಕಾಯಿದಾಗ ಅರ್ಧ ಕಟ್ ಮಾಡಿ ಇಡಬೇಕು. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು ನೋಡಿರಿ, ಎಣ್ಣೆ, ಉಪ್ಪಿನ ಪಾಕೆಟು, ಉಪ್ಪಿನಕಾಯಿ ಮಸಾಲ, ಮೆಂತೆ, ಮೆಣಸು, ಜೀರಿಗೆ, ಲವಂಗ ಮತ್ತು ಸಾಸಿವೆ ಕಾಳು ಹಿಟ್ಟು ನೋಡಿರಿ. ಇದಿಷ್ಟು ಬೆಳಗಡ್ಡೆ ಸುಲ್ಕೊಂಡು ಇಟ್ಕೋಬೇಕು ರೀ ಫಸ್ಟು. ಮತ್ತು ಒಂದು ಗ್ಯಾಸ್ ಮೇಲೆ ಗ್ಯಾಸ್ ಆನ್ ಮಾಡಿ ಕಡಾಯಿನಾಗ ಉಪ್ಪು ಸ್ವಲ್ಪ ಹುರ್ಕೋಬೇಕು ರೀ. ಈ ಥರ ನೋಡಿರಿ, ಕ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಸ್ವಲ್ಪ ಒಂದು ಎರಡು ನಿಮಿಷ ಹುರ್ಕೋಬೇಕು. ಮತ್ತು ಆದಮೇಲೆ ಸಾಸಿವೆ ಕೂಡ ಒಂದು ಸ್ವಲ್ಪ ಹುರ್ಕೋಬೇಕು ರೀ. ಹುರ್ಕೊಂಡು ಪಾತ್ರೆಗೆ ತೆಕ್ಕೋಬೇಕು. ಇವು ಇಷ್ಟು ಪ್ಲೇಟ್ನೊಳಗೆ ತೆಗೆದಿಟ್ಕೋಬೇಕು. ಇದ್ರ ಜೊತೆ ನೆಕ್ಸ್ಟ್ ಈಗ ಸಾಸಿವೆ, ಜೀ ಜೀರಿಗೆ ಮತ್ತು ಮೆಣಸು, ಮೆಂತ್ಯ ಕೂಡ ಸ್ವಲ್ಪ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹುರಿಬೇಕು ನೋಡಿರಿ. ಈ ಥರ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಈ ಥರ ನೀವು ಹುರ್ಕೋಬೇಕು. ಇದನ್ನು ಹುರ್ಕೊಂಡಿದ್ಮೇಲೆ ಮಿಕ್ಸರ್ ಪೌಡರ್ ಮಾಡ್ಕೋಬೇಕಾಗ್ತದೆ ಮಿಕ್ಸರ್ನೊಳಗೆ ಹಾಕಿ. ಮೆಂತ್ಯ ಕೂಡ ಈ ಥರ ಸ್ವಲ್ಪ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹುರ್ಕೋಬೇಕು ನೋಡಿರಿ.
ನೋಡಿ, ಈ ಥರ.
ಮೆಣಸು, ಮೆಂತ್ಯ, ಲವಂಗ ಮೂರು ಕೂಡ ಈ ಥರ ಹುರ್ಕೊಂಡ್ಬಿಟ್ಟು ಮಿಕ್ಸರ್ ಮಾಡ್ಕೋಬೇಕ್ರಿ ನಾವು. ಇದಕ್ಕೆ ಪೌಡರ್ ಮಾಡ್ಕೋಬೇಕು, ಮಸಾಲ ರೆಡಿ ಮಾಡ್ಕೋಬೇಕು ಇದ್ರದ್ದು. ಮತ್ತು ಇಲ್ಲಿ ನೋಡಿ, ನಾವು ಮಿಕ್ಸರ್ ಮಾಡ್ತಾಯಿದ್ವಿ. ಈ ಥರ ಪಾತ್ರೆಗೆ ಹಾಕೋಬೇಕು. ಪ್ಲೇಟ್ ಒಳಗೆ ಹಾಕೊಂಡ್ಮೇಲೆ ಮಸಾಲೆ ಎಲ್ಲ ಹಾಕಿದ್ರೆ ಉಪ್ಪಿನಕಾಯಿ ಜಾಸ್ತಿ ದಿವಸ ಇರ್ತದೆ ರೀ, ಚಂದ ಇರ್ತದೆ. ಮತ್ತು ಒಂದು ಕಡಾಯಿನೊಳಗೆ ಎಣ್ಣೆ ಹಾಕಿಬಿಟ್ಟು ಆ ಎಣ್ಣೆಯೊಳಗೆ ಎಣ್ಣೆ ಕಾಯ್ದ ನಂತರ ಜೀರಿಗೆ, ಸಾಸ್ವೆ ಮತ್ತು ಹಿಂಗೆ ಸ್ವಲ್ಪ ಹಾಕ್ಬೇಕು ರೀ. ಹಿಂಗೆ ಹಾಕೋರು ಹಾಕ್ಬೋದು, ಇಲ್ದ್ರೆ ಆಪ್ಷನ್ ರೀ. ಮತ್ತು ಬೆಳಗಡ್ಡೆ ಕುಟ್ಟಿ ಅದ್ರದ್ದು ಹಾಕಬೇಕು. ನಾವು ಅಪ್ಪಟ್ಟು ಬೆಳಗಡ್ಡಿನೂ ಹಾಕ್ತೇವೆ ಮತ್ತು ಪೇಸ್ಟ್, ಬೆಳಗಡ್ಡೆ ಪೇಸ್ಟ್ ಅಂದ್ರೆ ನಾವು ಕಲ್ಬತ್ತಿನ ಕುಟ್ಟಿ ಹಾಕಿದ್ದು ನೋಡ್ರಿ. ಸ್ವಲ್ಪ ಕೆಂಪಾಗೋ ತನಕ ನಾವು ಇದು ಮಾಡ್ಬೇಕು ರೀ. ಲೋ ಫ್ಲೇಮ್ ಒಳಗೆ ನಾವು ಇವಕ್ಕೆ ಇದು ಮಾಡಬೇಕು. ಎಣ್ಣೆ ಒಳಗೆ ಹಾಕಿ ಫೌಣೆ ಹಾಕ್ಬೇಕು ರೀ. ಹಾಕಿದ್ಮ್ಯಾಗ ಈಗ ನೋಡ್ರಿ ಗ್ಯಾಸ್ ಆಫ್ ಮಾಡಿ ಇಡಬೇಕು. ಇದು ಎಣ್ಣೆ ಸ್ವಲ್ಪ ತಣ್ಣಗೆ ಆಗಕ್ಕೆ ಇಡ್ ಇಡ್ಬೇಕಾಗ್ತದೆ ರೀ. ನೋಡ್ರಿ ಈ ಥರ ಒಂದು ಸ್ವಲ್ಪ ಕೆಂಪಾಗಿದ್ಮ್ಯಾಗ ಒಂದು ಸ್ವಲ್ಪ ಕೆಂಪಾದ್ಮ್ಯಾಗ ಗ್ಯಾಸ್ ಆಫ್ ಮಾಡಬೇಕು. ಅಲ್ಲಿಂದ ಈಗ ಒಂದು ಒಂದು ಪಾತ್ರೆ ಒಳಗೆ ಉಪ್ಪು ಮತ್ತು ಎಲ್ಲ ಹುರಿದು ಇಟ್ಕೊಂಡಿದ್ದು ಮಸಾಲೆ ಮತ್ತು ಜೀರಿಗೆ ಪೌಡರು, ಅರಿಶಿಣ ಸ್ವಲ್ಪ ಮತ್ತು ಖಾರದ ಪುಡಿ ಸ್ವಲ್ಪ, ನಿಮಗೆ ಎಷ್ಟು ಬೇಕೋ ಅಷ್ಟು. ಅಂದ್ರೆ ನಾವೀಗ ಐದು ಕೆ ಜಿ ಮಾವಿನಕಾಯಿ ಹಾಕ್ಕೊಂಡಿವಲ್ಲ, ಇಲ್ಲಿ ನೋಡಿ ಮಾವಿನಕಾಯಿ ಮಾಡುವ ಮಸಾಲೆ ಕೂಡ ಸಿಗುತ್ತೆ. ಮಾವಿನ ಪಿಕಲ್ ಮಸಾಲ ಅಂತ ಅಂಗಡಿ ಒಳಗೆ ಸಿಗುತ್ತೆ, ನಾವು ತೊಗೊಂಡು ಬಂದು ಹಾಕಿದ್ದೀವಿ. ಒಂದು ಸ್ವಲ್ಪ ಒಂದು ಏಳು ಎಂಟು ಬೆಳಗಡ್ಡಿದು ಮತ್ತು ಜೀರಿಗೆ ಸಾಸಿವೆದು ಪೌಡರ್ ಮಿಕ್ಸ್ ಒಂದು ಸ್ವಲ್ಪ ಮಿಕ್ಸರ್ ಮಾಡಿ ಹಾಕಿದ್ದೀವಿ ನೋಡಿ ನಾವು. ನಾವು ಮನೆ ಸಾಸಿವೆ ಕೂಡ ಯೂಸ್ ಮಾಡ್ಬೋದು, ಮತ್ತು ಅಂಗಡಿಯೊಳಗೆ ಹಾಗೆ ಸಿಗುತ್ತೆ ಸಾಸಿವೆ ಕಾಳಿನ ಬೇಳೆ, ಅದು ಹಾಕಿದ್ದೀವಿ ನೋಡಿ ನಾವು. ಇಲ್ಲಿ ನೋಡಿ ಈ ಥರ ಮಿಕ್ಸ್ ಮಾಡಬೇಕು. ಮತ್ತು ಎಣ್ಣೆ ತಣ್ಣಗಾಗಿದ್ದು ಇಟ್ಕೊಂಡಿದ್ದೇವಲ್ಲ, ಆ ಎಣ್ಣೆ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಬೇಕು ಫ್ರೆಂಡ್ಸ್. ಈ ರೀತಿ ಆಗುತ್ತೆ ಮಿಕ್ಸ್ ಮಾಡಿದ ಮೇಲೆ ಮಸಾಲೆ ಒಳಗೆ ಮಿಕ್ಸ್ ಮಾಡ್ಬೇಕು ಎಣ್ಣೆ ಹಾಕಿ. ಅಲ್ಲಿಂದು ಮಾವಿನಕಾಯಿ ಏನು ತೊಳೆದಿಟ್ಕೊಂಡಿವಿ ಅದು ಸ್ವಲ್ಪ ಜಾನಕ್ಕೆ ಇಟ್ಟಿದಿರಬೇಕು. ಅದು ಜಾನಿದ ಮ್ಯಾಗ ಈ ರೀತಿ ಮಾವಿನಕಾಯಿ ಮಸಾಲೆ ಒಳಗೆ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಬೇಕು. ಈಗ ನೋಡ್ರಿ ನಾ ಯಾವ ರೀತಿ ಹಾಕ್ತೀವಂತ ನೋಡಿ ಫ್ರೆಂಡ್ಸ್. ವಿಡಿಯೋಲ್ಲಿ ತೋರ್ಸೋದಿನಲ್ಲ, ಸ್ವಲ್ಪ ನೀರು ಜಾನದ ಮ್ಯಾಗ ಈ ಥರ ಒಳಗಡೆ ಹಾಕಿ ಕಡ್ಚಿಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ್. ಅದು ಮಸಾಲೆ ಎಲ್ಲ ಮಾವಿನಕಾಯಿಗೆಲ್ಲ ಚೆನ್ನಾಗಿ ಹತ್ತಿದಿರ್ಬೇಕು ನೋಡ್ರಿ. ಈ ರೀತಿ ಅಷ್ಟು ಎಲ್ಲ ಮಾವಿನಕಾಯಿ ಹಾಕಿ ಈ ರೀತಿ ಎಲ್ಲ ಮಿಕ್ಸ್ ಮಾಡಿದ್ಮ್ಯಾಗ ನಾವು ಉಪ್ಪಿನಕಾಯಿ ರೆಡಿ ಆಯ್ತು ನೋಡ್ರಿ ಫ್ರೆಂಡ್ಸ್. ಇದು ತಿನ್ನೋದಕ್ಕೆ ಭಾಳ ಚೆನ್ನಾಗಿರುತ್ತೆ ನೋಡಿ. ನಾವು ಇದನ್ನು ಒಂದು ವರ್ಷ ಇಡೀ ಸ್ಟೋರ್ ಮಾಡಿ ಇಡ್ಬೋದು. ಹಿಂಗಿಲ್ಲ ಡಬ್ಬೆ ಒಳಗೆ ಹಾಕಿ ಭರಣಿ ಒಳಗೆ ಹಾಕಿ ಇಡ್ಬೋದು. ನಾವಿಲ್ಲಿ ಭರಣಿ ಇಲ್ಲ ಅಂತೇಳಿ ಡಬ್ಬಿ ತೊಗೊಂಡಿದ್ದೀವಿ. ಇಲ್ಲಿ ನೋಡಿ ಈ ರೀತಿ ಮಾವಿನಕಾಯಿ ದಿನಾಲು ಚಪಾತಿ ಜೊತೆ ರೈಸ್ ಜೊತೆ ತಿನ್ನೋಕೆ ಚೆನ್ನಾಗಿರುತ್ತೆ. ಇದು ಮಾವಿನಕಾಯಿ ಕೆಡಲ್ಲ ಇಷ್ಟು ಒಂದು ವರ್ಷ ಇಟ್ಟರು ಕೂಡ. Okay friends.